ಕನ್ನಡದ ಮಾತು ಚೆನ್ನ, ಕನ್ನಡದ ನೆಲ ಚೆನ್ನ, ಕನ್ನಡಿಗರ ಮನಸ್ಸು ಚಿನ್ನ.
ಎಲ್ಲೆಲ್ಲೂ ಎಲ್ಲೆಲ್ಲೂ ಚೆಲ್ಲಾಡೈತೆ, ಎಲೆ ಮ್ಯಾಗಿನ ಮಂಜು ಹನಿ ಕಣ್ಣು ಕುಟ್ಟುತ್ತೈತೆ. ಆ ಎಲ್ಲೆಲ್ಲೂ ಎಲ್ಲೆಲ್ಲೂ ಚೆಲ್ಲಾಡೈತೆ, ಎಲೆ ಮ್ಯಾಗಿನ ಮಂಜು ಹನಿ ಕಣ್ಣು ಕುಟ್ಟುತ್ತೈತೆ. ಅಕ್ಕಿ ಹಾರುತ್ತಿದೆ ಬಿಸಿಯ ನೀರಿಗೆ, ಅಕ್ಕಿ ಹಾರುತ್ತಿದೆ.
ಭಾವಸಂಧಾನ ಸಂಪೂರ್ಣ ಈಗ.
ಆ ಕೆಂಪು ತಾರೆ ಆ ನೀಲಿ ತಾರೆ ಈ ಹೊನ್ನ ತಾರೆ ಆಸೆಯಾಸರೆ. ಆ
ಮೊದಲ ಬಾರಿಗೆ ನಾಯಕ ನಟರಾಗಿ
ಬೆಳ್ಳಿ ತೆರೆಗೆ ಪರಿಚಯ ಇರುವಂತಹ
ಆಟೋ ರಾಮಣ್ಣ ಅವರಿಗೆ ಮೂರ್ತಿ ಅಣ್ಣರ ಕಾರ್ಯಕ್ರಮದಲ್ಲಿ ಒಂದು ಸನ್ಮಾನ ಕಾರ್ಯಕ್ರಮ ಮಾಡ್ಕೊಂಡಿದ್ವಿ. ಮಹೇಶ್ ಅಣ್ಣವರ ಗುರುಗಳಾದಂತಹ ನಮ್ಮ ಆಟೋ ರಾಮಣ್ಣವರು, ಅವ್ರಿಗೆ ಹೃತ್ಪೂರ್ವಕವಾದ ವಂದನೆಗಳು.
ಇನ್ನೂ ಹಲವಾರು ಚಿತ್ರಗಳು ಅವರ ಒಂದು ನೇತೃತ್ವದಲ್ಲಿ.
ಆಟೋ ರಾಮಣ್ಣ ಅಂತೇಳಿ ನಮ್ಮ ಗುರುಗಳು ಇವರೇನೆ. ನಾನು ಫಸ್ಟ್ ಬೆಂಗಳೂರಿಗೆ ಬಂದಾಗ ಇವ್ರನ್ನ ಭೇಟಿ ಮಾಡಿದಾಗ ಸಿನಿಮಾ ರಂಗದಲ್ಲಿ ಒಂದು ಚಾನ್ಸ್ ಕೊಟ್ಟರು. ಅವ್ರದ್ದೇ ಆದ ಸಿನಿಮಾದಲ್ಲಿ ನಾನು ಕಾಮಿಡಿ ಆ್ಯಕ್ಟ್ರಾಗಿ ತಗೊಂಡ್ರು. ನಾನು ಇವತ್ತು ನೂರೈವತ್ತು ಸಿನಿಮಾಕ್ಕೆ ಕಾರಣಕರ್ತರಾಗಿರೋದು ನನ್ನ ಗುರುಗಳವರು. ಇವತ್ತು ನಾನು ಏನು ಸಿನಿಮಾ ಮಾಡ್ತಾಯಿದ್ದೀನಿ ಅಂದರೆ, ನಾನು ಏನೇ ಧಾರಾವಾಹಿ ಮಾಡ್ತಾಯಿದ್ದೀನಿ, ಎಂಬತ್ತೇಳು ಧಾರಾವಾಹಿ ಮಾಡಿದ್ದೀನಿ, ಅದಕ್ಕೆಲ್ಲ ನನ್ನ ಸ್ಫೂರ್ತಿ ಇವರೇನೆ. ಮತ್ತು ನಮ್ಮ ಮಂಜುನಾಥ್ ಸರ್ ಒಬ್ಬರು ಇದ್ದಾರೆ, ಬಸವ ಟಿ ವಿ ಡೈರೆಕ್ಟ್ರು. ಹಂಗಾಗಿ ನನಗೆ ಇವರು ತುಂಬ ಬಂದಿದ್ದಕ್ಕೆ ನನಗೆ ತುಂಬ ಖುಷಿ ಅಂತ ಹೇಳ್ಬಾರ್ದು, ಅಷ್ಟು ಖುಷಿ ಆಗಿದೆ. ಹೋದ್ ಸಲ ಮಿಸ್ ಆಗ್ಬಿಡ್ತು, ಈ ಸಲ ನನ್ನ ಕೈಗೆ ಸಿಕ್ಕಿದ್ದಾರೆ, ನನಗೆ ಅದೇ ಒಂದು ಸಂತೋಷ. ಇವ್ರದ್ದು ಡೈಲಾಗ್ ಕೇಳ್ಬಿಟ್ರೆ ನೀವೆಲ್ಲ ಮೆರಗೋಗ್ಬಿಡ್ತೀರಾ. ಎರಡೇ ನಿಮಿಷದ ಒಂದು ಡೈಲಾಗ್ ಇದೆ, ಡೈಲಾಗ್ ಕೇಳಿ ಹೆಂಗಿದೆ ಅಂತ. ಮೂರ್ತಿ ಸರ್ ಭೇಟಿ ಮಾಡಿಸ್ಕೊಡಿ ನನಗೆ ಇವರು.
ಆಟೋ ರಮಣ ಸರ್ ಹಾಡು ಹೊಡಿಸ್ಬೇಕಾದ್ರೆ ಸುಮಾರು ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವ ಒಡವೆಗಳು ಸಿಕ್ಕಿದೆ, ಆಮೇಲೆ ಅಮೌಂಟು ಸಿಕ್ಕಿದೆ. ಅದನ್ನೆಲ್ಲ ತಗೊಂಡು ವಾಪಸ್ ಕೊಟ್ಟಿದ್ದಾರೆ. ಸುಮಾರು ಮುನ್ನೂರು ನಾಯಿಗಳು ಊಟ ಹಾಕ್ತಾರೆ ಪ್ರತಿದಿನ. ಪ್ರತಿದಿನ ಒಂದು ಗಂಟೆ ಅವ್ರು ತುಂಬಾ ರಿಲೀಸ್ ಆಗಿರೋ ರಾತ್ರಿ ದಿವಸ ಪೋಸ್ಟ್ ಅಂಟಿಸ್ತಾ ಇದೀವಿ ನಾವೆಲ್ಲ. ಯಾವುದು ಈ ಥಿಯೇಟರ್ ಮುಂದೆ, ಮೆಜೆಸ್ಟಿಕ್ ಥಿಯೇಟರ್ ಇದೆಯಲ್ಲ, ಮೂವಿ ಲ್ಯಾಂಡ್ ಥಿಯೇಟರ್ ಮುಂದೆ ನಾವು ಪೋಸ್ಟ್ ಅಂಟಿಸ್ತಾ ಇದೀವಿ ರಾತ್ರಿ ಆಟೋ ಹನ್ನೆರಡುವರೆ ಒಂದು ಗಂಟೆ ಸ್ಟಾರ್ಟ್ ಮಾಡ್ಬಿಟ್ಟು, ಮಹೇಶ ಮಂಜುನಾಥ್ you understand ರೀ, ನಾನು ಹೋಗಿ ಊಟಕ್ಕೆ ಬರ್ತೀನಿ ಅಂತ ನಾಯಿಗಳು ಊಟ ಹಾಕಿದ್ದಾರೆ. ಮುನ್ನೂರು ಸುಮಾರು ಮುನ್ನೂರು ನಾಯಿಗಳು ಊಟ ಹಾಕ್ತಾರೆ. ಅಳಿಲು ಪ್ರತಿಯೊಂದಕ್ಕೂ ಅಳಿಲು, ಪಾರಿವಾಳ, ಸುಮಾರು ಪ್ರಾಣಿ ಪಕ್ಷಿಗಳಿಗೆ ಊಟ ಹಾಕ್ತಾರೆ. ಅವರ ಅವರ ಪ್ರಾಮಾಣಿಕತೆ ಮೆಚ್ಚಿ ತುಂಬಾ ಸಂಘ ಸಂಸ್ಥೆಗಳವರಿಗೆ ಸನ್ಮಾನ ಮಾಡಿದ್ದಾರೆ. Thank you.
ಬಂದು ನಾನು ಕೇಳ್ತೇನೆ. ಆಮೇಲೆ ಅವ್ರಿಗೆ ಅವ್ರದ್ದು ಅಷ್ಟು ಮಾತಾಡಬೇಕು ಇರೋದು. ಹಲೋ, ನಾನು ಈ ರವೀಂದ್ರ ಕಲಾಕ್ಷೇತ್ರದಲ್ಲಿ ಸುಮಾರು ಒಂದು ಹದಿನೆಂಟು ವರ್ಷದ ಇಪ್ಪತ್ತು ವರ್ಷ ಕೆಳಗಡೆ ಏನೋ ಒಂದು ನಾಟಕ ಮಾಡ್ಬೇಕು ಅಂತ ಬಂದೆ. ಬಂದಾಗ ಹೇಳಿದ್ರೆ, ಲೇ, ನೀವೆಲ್ಲ ಇಲ್ಲೆಲ್ಲ ಬರಕ್ಕಾಗತ್ತಾ, ಇಲ್ಲಿ ಮೆಟ್ಲತ್ತಕ್ಕಾಗತ್ತಾ, ದೊಡ್ಡ ದೊಡ್ಡವರಿಗೆ ಕಾಲ್ಸಿಟ್ಟಿಲ್ಲ ಅಂತಂದ್ರು. ನಾನು ಅದನ್ನ ಚಾಲೆಂಜ್ ಆಗಿ ತಗೊಂಡೆ. ಒಂದಲ್ಲ ಒಂದ್ ದಿವಸ ನಾನು ಈ ವೇದಿಕೆಯಲ್ಲಿ ಮಾಡ್ತೇನೆ ಅಂತ ಈ ವೇದಿಕೆಯಲ್ಲಿ ಮೂರ್ನಾಲ್ಕು ನಾಟಕ ಮಾಡಿದ್ವಿ. ಸುಮಾರು ಒಂದು ಏಳು ನಾಟಕದಲ್ಲಿ ಅಭಿನಯಿಸಿದ್ದೀನಿ, ಒಂದು ಐವತ್ತು ಪಿಕ್ಚರ್ ಸೈಡ್ ರೋಲು. ಆಮೇಲೆ ಫಿಲಮ್ ಅಲ್ಲಿ ಮಾಡ್ಬೇಕಾದ್ರೆ ಅಲ್ಲೂ ಅವಮಾನ ಮಾಡಿದ್ರು, ನೀವೆಲ್ಲ ಫಿಲಮ್ ಮಾಡ್ತೀರಾ ಹಂಗೆ ಹಿಂಗೆ ಅಂತಂದ್ರು. ಅಲ್ಲೂ ಸ್ವಲ್ಪ ಜಮೀನು ಗಿಮೀನು ಮಾಡಿ ಒಂದು ಪಿಕ್ಚರ್ ತೆಗೆದೆ. ಆದ್ರೂ ಅದು ಅವಮಾನಗಳಲ್ಲ, ಅದು ಅವ್ರು ಬಂದು ಹೇಳೋದು ನಮ್ಮ ದೇವರುಗಳು ಇದ್ದಂಗೆ. ಅವಮಾನ ಮಾಡೋರಿಗೆ ಅವಮಾನ ಅಂತ ಹೇಳಲ್ಲ, ಅವರೇ ನಮ್ಮ ದೇವರು. ಆ ಒಂದು ಛಲ ನಮಗೆ ಬಂದಿದೆ. ಈಗ ನಮ್ಮ ಮೂರ್ತಿಯವರು ಬಂಗಾರದ ಮುತ್ತು ಡಾಕ್ಟರ್ ರಾಜ್ಕುಮಾರ್ ಕನ್ನಡ ಅಭಿಮಾನಿಗಳ ದಿಲೀಪ್ ಮೆಲೋಡಿಸ್ ಅವರ ನಮ್ಮ ಆತ್ಮೀಯ ಗೆಳೆಯರು. ಆಮೇಲೆ ಇವ್ರು ಏನೇ ಒಂದಿದ್ರು ನಮಗೆ ಹೇಳ್ತಾರೆ, ಹಿಂಗ್ ಮಾಡ್ಬೇಕು ಹಂಗ್ ಮಾಡ್ಬೇಕು, ಇವ್ರು ಚೆನ್ನಾಗ್ ಆಗ್ಬೇಕು ಅಂತ ನಾನು ಕೇಳ್ಕೊತೀನಿ. ಆಮೇಲೆ ನನ್ನ ಶಿಷ್ಯ ಮಹೇಶ, ಅವನು ಇವತ್ತು ನೂರು ಪಿಕ್ಚರ್ ಒಂದು ಎಂಬತ್ತು ಸೀರಿಯಲ್ ಮಾಡಿದ್ದಾರೆ ಅಂದ್ರೆ ತುಂಬಾ ಸಂತೋಷ ಆಯ್ತು. ಯಾಕಂದ್ರೆ ನನ್ನ ಶಿಷ್ಯ ಆಗಿ ಇವನೊಬ್ಬ ಅಂತ ಅಲ್ಲ, ಎಲ್ಲರೂ ಅದೇ ಥರ ಬೆಳೆದವ್ರೆ, ಚೆನ್ನಾಗಿ ಬೆಳೀಲಿ. ನಾವು ಬೆಳೆದ್ರೆ ಅದೇ ಥರ ನಿಮ್ ಸೇವೆ ಮಾಡ್ತೀವಿ. ನಾನು ಈಗಲೂ ಅಷ್ಟೇ ದಿನ ಮುನ್ನೂರು ನಾಯಿ ಯಾವ ಬಿಸ್ಕೆಟ್ ಹಾಕ್ತೀನಿ, ನೂರೈವತ್ತು ನಾಯಿ ಚೌಚು, ಐನೂರು ಬಾಳೆಹಣ್ಣು, ಕಡ್ಲೆಕಾಳು, ಇಪ್ಪತ್ತು ಕೋಟಿ ಬಾಳೆಹಣ್ಣು, ಅರವತ್ತು ಎಕರೆ ಊಟ, ನೂರ ಮೂವತ್ತು ಇಲ್ಲಿಗೆ ಮತ್ತೆ ಊಟ. ಯಾಕಂದ್ರೆ ಏನಕ್ಕೆ ಹಾಕ್ತೀನಿ ಅಂದ್ರೆ ಅವು ಪಾಪ ಹೊಟ್ಟೆ ಹಸಿವು ಇರುತ್ತೆ, ನಮಗೆ ಹೊಟ್ಟೆ ಹಸಿವು ಅಂದ್ರೆ ತಡ್ಕೊಳಕ್ಕಾಗಲ್ಲ, ಆ ಥರ ಪ್ರಾಣಿಗಳು ಇರುತ್ತೆ. ನಾನು ನಿಮ್ಮನ್ನು ಕೇಳ್ಕೊಳ್ಳೋದಷ್ಟೇ, ಎಲ್ಲೋ ಒಂದು ಜಾಗದಲ್ಲಿ ಏನೋ ಒಂದು ನಾಯಿ ಏನೋ ಸಿಕ್ಕರೆ ಒಂದು ಪ್ಯಾಕೆಟ್ ಬಿಸ್ಕೆಟ್ ಹಾಕಿ, ದೇವ್ರು ನಿಮಗೆ ಒಂದು ರೂಪಾಯಿ ಬಿಸ್ಕೆಟ್ ಹಾಕಿದ್ರೆ ಸಾವಿರ ರೂಪಾಯಿ ಕೊಡ್ತಾರೆ. ಇದು ಈಗ ನಾನು ಒಡವೆ ಗಿಡವೆ ಎಲ್ಲ ಸಿಕ್ತು, ಅದು ರಿಟರ್ನ್ ಕೊಟ್ಟಿದ್ದೀನಲ್ಲ, ಈ ಇದು ಡೈಲಾಗ್ ಹೆಂಗ್ ಕೊಟ್ಟಿದ್ದೀನ ನಾನು ಹಂಗೇ ಮೇಲೆ ಬಂದು ಹೇಳ್ತೀನಿ ಕೇಳಿ. ಭೂಮಿ ಇಲ್ಲದೆ ತಾಯಿ ಇಲ್ಲ, ದೇವರಿಲ್ಲ, ಲೋಕವಿಲ್ಲ, ಮುಳ್ಳಿಲ್ಲ, ಗುಲಾಬಿ ಇಲ್ಲ, ನೋವಿಲ್ಲ, ಮನುಷ್ಯ ಇಲ್ಲ, ವಿಷವಿಲ್ಲದ ನಾಗರವಿಲ್ಲ, ಜೀವನ ನಡೆದರೆ ನಾಣ್ಯ ಇಲ್ಲದೆ ಶೂನ್ಯ, ಒಳ್ಳೆತನ ಹಸಿವಿನಲ್ಲಿದ್ದಂತೆ ಕೆಟ್ಟತನ, ಕಳ್ಳೆಯಲ್ಲಿದ್ದಂತೆ ಉಂಟು ಉಚಿತ, ಸಾವು ಖಚಿತ, ನ್ಯಾಯ ನೀತಿ ಧರ್ಮ ಕೊನೆತನಕ, ಸುಳ್ಳು ಮೋಸ ವಂಚನೆ ತಾತ್ಕಾಲಿಕ, ನ್ಯಾಯ ಚೆನ್ನಾಗಿದೆ ಪ್ರಪಂಚ ಗೆಲ್ಬೋದು, ಇಲ್ಲದಿದ್ರೆ ಯಾರನ್ನ ಗೆಲ್ಲಕ್ಕಾಗಲ್ಲ. ಮನುಷ್ಯನ ಜನ್ಮ ಐದು ವರ್ಷದವರೆಗೆ, ದೇವರ ಜನ್ಮ ಇದ್ದಂಗೆ ಐದರಿಂದ ಹನ್ನೆರಡು ವರ್ಷದವರೆಗೆ ಆಟ ಆಡೋ ಜಿಂಕೆ ಜನ್ಮ, ಹನ್ನೆರಡರಿಂದ ಇಪ್ಪತ್ತೊಂದುವರೆಗೆ ಕತ್ತೆ ಕುದುರೆ ಜನ್ಮ, ಯಾರ ಮಾತು ಕೇಳಲ್ಲ, ಆಮೇಲೆ ಮದುವೆ ಆಗ್ಬಿಡುತ್ತೆ, ಕತ್ತೆ ತರ ದುಡಿದು ಕತ್ತೆ ಜನ್ಮ. ಫೈನಲ್ ಅಲ್ಲಿ ಯಾರಿಗೆ ಯಾರು ಆಗಲ್ಲ, ಗೂಬೆ ಜನ್ಮ. ಮಾಡ್ಕೊಳ್ತಿದ್ರೆ ಮಂದಿ ಕಾಟ, ತಿನ್ಕೊಳ್ತಿದ್ರೆ ನಾಯಿ ಕಾಟ, ಬಡವರಿಗೆ ಕಣ್ಣೀರು, ಶ್ರೀಮಂತರಿಗೆ ಪನ್ನೀರು, ಕುಡಿಯಕ್ಕೆ ಕಣ್ಣೀರು, ಓಡಾಡಕ್ ಮುಂದೆ ಮನುಷ್ಯರಿಗೆ ಹಣದಾಸೆ, ನಾಯಿ ಮಾಂಸಾಸೆ, ಬೆಕ್ಕಿಗೆ ಹಾಲಿನ ಕೋತಿಗೆ ಬಾಳೆಹಣ್ಣಾಸೆ, ಮಕ್ಕಳಿಗೆ ಸಿಹಿ ಆಸೆ, ಕಣ್ಣಿದ್ರೆ ಕಾಶಿ ನೋಡಿ, ಕಾಲಿದ್ರೆ ಹಂಪೆ ನೋಡಿ, ಭಕ್ತಿ ಇದ್ರೆ ದೇವಾಲಯಗಳು ನೋಡಿ, ಬಾಡದಲ್ಲಿ ಭಾರತ, ಅರಳದಲ್ಲಿ ಭ್ರಷ್ಟಾಚಾರ, ನರಳದಲ್ಲಿ ಬಡತನ, ಭಾರತ ದೇಶದ ಮೇಲೆ ಬೇಕು ಭಕ್ತಿ, ರಾಜ್ಯ ಉಳಿಸಿದ ವ್ಯಕ್ತಿ, ಜನರಿಗೆ ಬೇಕು ಶಕ್ತಿ, ಕನ್ನಡ ನಾಡು ಚಿನ್ನದ ನಾಡು, ಹುಟ್ಟಿದ ಅದೃಷ್ಟವಂತರ ದೇವರೆಲ್ಲ ಒಂದೇ, ಮನುಷ್ಯ ರಕ್ತ ಎಲ್ಲ ಒಂದೇ, ಕೆಂಪು ಮನುಷ್ಯರ ಮನಸ್ಸು ಮಾತ್ರ ಬೇರೆ. ಒಳ್ಳೇದು ಮಾಡಿದ ಧರ್ಮ, ತಿಳಿಯದ ಹುಡುಗಿಯರ ಮರ್ಮ, ಹುಡುಗರ ಮಾಡೋ ಕರ್ಮ. ದೇವಸ್ಥಾನಕ್ಕೆ ಹೋಗಿ ಕಾಯಿ ಒಳಗೆ ಹಿಂದೆ ಕೂತಾರೆ, ಬಾರ್ಗೆ ಹೋಗಿ ಬೀರ್ ಒಳಗೆ ಮುಂದೆ ಹೋಗ್ತಾರೆ. ಹೇಳೋದು ರಾಮ ರಾಮ, ಮಾಡೋದು ಪಂಗನಾಮ, ಗುಣವಿಲ್ಲದ ರೂಪ ವ್ಯರ್ಥ, ಗುರಿ ಇಲ್ಲದ ಸಾಧನೆ ವ್ಯರ್ಥ. ರಸ್ತೆ ನಡೆಯಬೇಕು ಮರ ತಪ್ಪಿದ್ದಲ್ಲ, ನೀರಲ್ಲಿ ಮನಸ್ಸಿಗೆ ಚಳಿ ತಪ್ಪಿದ್ದಲ್ಲ, ಬೆಕ್ಕು ಮುಖ ನೋಡಿದ ಭಯ, ನರಿ ಮುಖ ನೋಡಿದ ಜಯ. ಟೈಮ್ ಚೆನ್ನಾಗಿದೆ ನಾವು ಕೊಟ್ಟರು ಹೋಗುತ್ತೆ, ಟೈಮ್ ಕೆಟ್ಟದಾದಾಗ ಹಗ್ಗ ಕಚ್ಚಿತ್ತೆ, ಹಕ್ಕಿ ತಿನ್ನೋದು ಕಾಗೆ ಕಚ್ಚಿ ತಿನ್ನೋದು ಕಳ್ಳಿ, ಒಚ್ಚಿಸಿ ತಿನ್ನೋದು ನರಿ, ಮೆಚ್ಚಿಸಿ ತಿನ್ನೋದು ಮನುಷ್ಯ. ದೇವರ ಹತ್ರ ದೆವ್ವ ಇದ್ರೆ ಕೆಲಸ ಆಗಲ್ಲ, ಒಳ್ಳೆಯವ್ರ ಹತ್ರ ಕೆಟ್ಟದಿದ್ರೆ ಕೆಲಸ ಆಗಲ್ಲ. ಕೇಳಿ ಪಡ್ಕೊಂಡ್ರೆ ಕಿಮ್ಮತ್ತಿಲ್ಲ, ಕೇಳದೆ ಪಡ್ಕೊಂಡ್ರೆ ಗಮ್ಮತ್ತಿದೆ. ಅರ್ಥದಲ್ಲಿ ಮತ್ತು ಜಗಳಕ್ಕೆ ಕಾರಣ, ಯೋಚನೆ ಮಾಡಿ ಮಾತಾಡಿದ್ರೆ ಜಯಕ್ಕೆ ಕಾರಣ. ನಿಂಬೆಹಣ್ಣು ಒಳ್ಳೆಯಲ್ಲಿದ್ದರೆ ವೇಸ್ಟ್, ಕಬ್ಬಿನಲ್ಲಿ ಟೇಸ್ಟ್, ಹಲ್ಲು ಕಪ್ಪು ಪೇಸ್ಟ್, ಸಾವಿರ ಎಂಟಿದ್ರೆ ಸಿರೆ, ಸಾವಿರ ಮೂವತ್ತಿದ್ರೆ ಕರೆ. ಆಡಿ ಮಾತು ನಿಂತೋಗುತ್ತೆ, ವಯಸ್ಸು ಹೊರಟೋಗುತ್ತೆ, ತಲೆ ಕೆಟ್ಟೋಗುತ್ತೆ, ಮನಸ್ಸು ಬಿಟ್ಟೋಗುತ್ತೆ. ಸಿಮೆಂಟಲ್ಲಿ ಬೂದಿ ಮಿಕ್ಸ್ ಮಾಡ್ತಾರೆ, ಖಾರ ಪುಡಿಯಲ್ಲಿ ಅರಿಶಿನ ಪುಡಿ ಮಿಕ್ಸ್ ಮಾಡ್ತಾರೆ, ಅಕ್ಕಿನಲ್ಲಿ ಕಲ್ಲು ಮಿಕ್ಸ್ ಮಾಡ್ತಾರೆ, ಹಾಲಲ್ಲಿ ನೀರು ಮಿಕ್ಸ್ ಮಾಡ್ತಾರೆ, ಮಾತಲ್ಲಿ ಸುಳ್ಳು ಮಿಕ್ಸ್ ಮಾಡ್ತಾರೆ. ಬ್ಯಾಟ್ ಇರೋದಲ್ಲ, ಟೆಂಡೂಲ್ಕರ್ ಆಗಲ್ಲ, ಬೆತ್ತ ಇರೋದಲ್ಲ, ಬೇಟೆಗಾರಲ್ಲ, ದುರಹಂಕಾರಕ್ಕೆ ಮದ್ದಿಲ್ಲ, ಊರಲ್ಲೆಲ್ಲ ತಿದ್ದಕ್ಕಾಗಲ್ಲ. ಕರಗದ ಮೋಡ ಕೇಡು ಮಾಡಬೇಡ, ಕಾಲು ಜಾರಬೇಡ, ಮೋಸ ಹೋಗಬೇಡ, ಕುರಿ ತಪ್ಪಬೇಡ, ದಾರಿಲ್ಲವರಿಗೆ ಅಡ್ಡಾಡಬೇಡ, ಛಲ ಬರಬೇಡ. ಕರೆಂಟ್ ಹೊಡೆದ್ರೆ ನಾಲ್ಕು ಮೂರು ಕರ್ದೆ ತಿಂದ್ರೆ ಸರ್ಕಸ್ ಮೂರು ಎಣ್ಣೆ ಹಾಕಿದ್ರೆ ಕರಿಬೇ ಸಕ್ಕರೆ ಮೇಲೆ ನಡೆದಿದ್ರೆ ಹುಣಸೆ ಮರದಲ್ಲಿ ಭೂತ, ಹಳ್ಳಿ ಮನೆ ತಾತ, ಬೀಳದ ಮಳೆ ಹರಿಯದ ಹೊಳೆ, ಸ್ನಾನ ಮಾಡಿಲ್ಲ ಅಂದ್ರೆ ಮೈಯಲ್ಲಿ ಕೊಳೆ, ಕುಡ್ದ ಕೊಡಿತಾರೆ ಮಳೆ ಮುರಿದಲ್ಲಿ ಕಳೆ, ಬಡವನ ಬೆಳೆ, ನಾಡು ನಾಡಲೊಂದು ಕಾಡು, ಕಾಡಲೊಂದು ಜನಗೂಡು, ಜನಗೂಡಲೊಂದು ಮಾತನಾಡಿ ಒಳ್ಳೇದು ಮಾಡಿದ್ರೆ ಸೂಪರ್, ಕೆಟ್ಟದ್ ಮಾಡಿದ್ರೆ ಪಾಪ, ಓದಬೇಕು ಪೇಪರ್ ಆಮೇಲೆ ಸಿಗುತ್ತೆ ಟಾಪರ್. ಗಾಡಿ ಹಿಂದೆ ಹೋದ್ ಗೋಳು, ಹುಡುಗಿ ಹಿಂದೆ ಹೋದ್ ಗೋಳು, ಹುಡುಗಿ ಅಂತಾರಲ್ಲ ಓಳು, ಮನೆ ಯಜಮಾನ ಸರಿ ಇಲ್ಲ ಮನೆ ಹಾಳು, ಕಾಗೆ ಬಣ್ಣ ಹಾಕಿ ಮಾತ್ರ ಕಾಪಾಡ್ತಾರೆ, ಗೂಬೆ ಬಣ್ಣ ಹಾಕಿ ಬರ್ತಾರೆ, ಕಸ ಹುಳ ತಿನ್ನುತ್ತೆ, ಹುಳ ಮೀನ್ ತಿನ್ನುತ್ತೆ, ಮೀನು ಕಪ್ಪೆ ತಿನ್ನುತ್ತೆ, ಕಪ್ಪೆ ನಾವು ತಿನ್ನುತ್ತೆ, ಹಾವು ಗಂಡ ತಿನ್ನುತ್ತೆ, ಗಂಡನ ದೇವ್ರ ಪೂಜೆ. ಅಣ್ಣದ ಹೃದಯಕ್ಕೆ ಕಣ್ಣೋಡಿದ್ರೆ ವೇಸ್ಟು, ಇಷ್ಟವಿಲ್ಲದ ಹುಡುಗಿ ಕಣ್ಣೋಡಿದ್ರೆ ಊಸು, ಪ್ರೀತಿಯಿಂದ ಇದ್ರೆ ಟೇಸ್ಟ್, ಹೆಂಗಿದೆ ನನ್ನ ಇಷ್ಟ, ದೇವಸ್ಥಾನಕ್ಕೆ ಹಣ ಹಾಕಬೇಕು ಕೊಂಡಿ, ತಿನ್ನಲು ಬೇಕು ತಿಂಡಿ, ರೈತನಿಗೆ ಬೇಕು ಎತ್ತಿನ ಬಂಡಿ, ಚೋಳ ತಿನ್ನುತ್ತೆ ಕೊಂಡಿ, ನಾನು ಓಡಿಸೋದು ಶಂಕರಣ್ಣನ ರಥದ ಬಂಡಿ. ಗುಬ್ಬಿಗೆ ಗೂಡು ಚೆನ್ನ, ನವಿಲಿಗೆ ನಾಟ್ಯ ಚೆನ್ನ, ಕೋಗಿಲೆ ಚೆನ್ನ, ಚೆನ್ನ ಗಂಧದ ಪರಿಮಳ ಚೆನ್ನ, ಜೇನು ಸಿಹಿ ಚೆನ್ನ, ಮರಕೆರೆ ಚೆನ್ನ, ಕುಡಿಯಲು ಕಾವೇರಿ ನೀರು ಚೆನ್ನ, ನೀವೆಲ್ಲ ನೂರು ವರ್ಷ ಇದ್ರೆ ಇನ್ನೂ ಚೆನ್ನ. ಜೈ ಭಾರತ್ ಮತ್ತೆ ಜೈ ಕನ್ನಡಂಬೆ. ಆಟೋ ರಾಮಣ್ಣ ಯೂಟ್ಯೂಬ್ ಅಲ್ಲಿ ನನ್ನ ಆಟೋ ರಾಮಣ್ಣ ಚಿತ್ರ ನೋಡಿ ನಾನು ಬೆಳೆಸಿದ ಖುಷಿ, ನನ್ನ ಟ್ಯಾಲೆಂಟ್ ಖುಷಿ. ನೀವೆಲ್ಲ ಚೆನ್ನಾಗಿಲ್ಲ ದೇವ್ರ. ಜೈ ಭಾರತ್ ಮತ್ತೆ ಜೈ ಕನ್ನಡ. ಅದಕ್ಕೆ ಮುಂಚೆ ಶಂಕರನಾಗ ಒಂದು ಎರಡು ಡೈಲಾಗ್.
ಶುಭಾಶಯಗಳು. ಈ ದಿನ ದಿಲೀಪ್ ಮೆಲೋಡಿಸ್ ಅವರಿಂದ ಇಲ್ಲಿ ಕ ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಳ್ಳೆ ಕಾರ್ಯಕ್ರಮ, ಕರೋಕೆ ಕಾರ್ಯಕ್ರಮ ನಡೀತಾ ಇದೆ. ಇಲ್ಲಿ ಮಹೇಶ್ ಅವರು ಮತ್ತು ಮೂರ್ತಿ ಸರು, ರಾಜಣ್ಣ ಅವರ ಸಾರಥ್ಯದಲ್ಲಿ ಇಲ್ಲಿ ನಡೀತಾ ಇದೆ. ಅದ್ಧೂರಿಯಾಗಿ ನಡೀತಾ ಇದೆ. ಎಲ್ಲ ಕಲಾವಿದರು ಬಂದು ಹಾಡ್ತಾ ಇದ್ದಾರೆ. ಎಲ್ರಿಗೂ ಶುಭವಾಗಲಿ ಅಂತ ಹಾರೈಸ್ತೀನಿ.
ಹಾಗೆಯೇ ಇಲ್ಲಿ ವೇದಿಕೆನ ಮಾಡಿಕೊಟ್ಟಂಥ ಮೂರ್ತಿ ಸರ್ ಅವ್ರಿಗೆ ಮತ್ತು ಎಲ್ಲ ಒಳ್ಳೆಯ ಕಲಾವಿದರಿಗೆ ನಾನು ಪ್ರೋತ್ಸಾಹ ಮಾಡ್ತೀನಿ. ಹಾಗೆಯೇ ಒಳ್ಳೆಯ ವೇದಿಕೆನ ಕೊಟ್ಟಿದ್ದಾರೆ, ಅವ್ರಿಗೂ ಕೂಡ thanks ಹೇಳ್ತೀನಿ. ಸೊ ಎಲ್ಲರಿಗೂ ಶುಭವಾಗಲಿ.
Mother's Day. But Murthy sir function super. ಮತ್ತು ಎಲ್ಲ ಕಲಾವಿದರು ಜೈ ಹಿಂದ್, ಜೈ ಕರ್ನಾಟಕ. ಬಟ್ ನನ್ನ ಹೃದಯಪೂರ್ವಕ ಅಭಿನಂದನೆ.
ತಾಯಂದಿರ ದಿನದ ಶುಭಾಶಯಗಳು. ನನ್ನ ಹೆಸರು ರತ್ನ ಅಲಿಯಾಸ್ ಮೋನಿಶಾ ಅಂದ್ಬಿಟ್ಟು, ಪೌರಾಣಿಕ.
ಈಶ್ವರ ನಮ್ಮಪ್ಪ ಎಲ್ಲ ಕಲಾವಿದರು ಒಳ್ಳೇದು ಮಾಡಲಿ. ಶ್ರೀ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರ ಪಾದಗಳಿಗೆ ಶರಣಾರ್ಥಿ ಹೇಳುತ್ತಾ ನನ್ನ ಮಾತು ಮುಂದುವರಿಸ್ತೀನಿ. ಕಲಾವಿದರಿಗೆ ಈ ವೇದಿಕೆ ಮಾಡಿಕೊಟ್ಟಂತಹ ಬಂಗಾರದ ಮನುಷ್ಯ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಬಳಗದ ಅಧ್ಯಕ್ಷರಾದಂತಹ ನಮ್ಮ ಮೂರ್ತಿ ಸಾರು ಹಾಗೂ ನಮ್ಮ ಚಿತ್ರನಟ ಹಾಗೂ ಧಾರಾವಾಹಿ ನಟ ಹಾಗೂ ಸಮಾಜ ಸೇವಕರಾದಂತಹ ನಮ್ಮ ಬೇಲೂರು ಮಹೇಶಣ್ಣ ಹಾಗೂ ನಮ್ಮ ಡೈರೆಕ್ಟ್ರು ಮಂಜು ಹಾಗೂ ಹಿರಿಯರಾದಂತಹ ನಮ್ಮ ಗೋವಿಂದರಾಜಣ್ಣ ಹಾಗೂ ನಮ್ಮ ಗೌರಿ ಗಜೇಂದ್ರಣ್ಣ, ಗೌರಿ ಮೇಡಮು ಸಾರಿ ಕ್ಷಮಿಸಿ, ಎಲ್ಲ ಕಲಾವಿದರಿಗೆ, ಸರ್ವಮಂಗಳ ಮೇಡಮ್ಗೆ, ನಮ್ಮ ಕೆಂಗೇರಿ ಶಿವಕುಮಾರ್ ಸಾರ್ಗೆ, ನಮ್ಮ ಆರ್ ಆರ್ ನಗರ ಶಿಲ್ಪಾ ಮೇಡಮ್ಗೆ ವೇದಿಕೆಗೆ ಬಂದಿದ್ದಕ್ಕೆ ಎಲ್ಲ ಮಲೆಯ ಮಹದೇಶ್ವರ ನಮ್ಮಪ್ಪ ಅವ್ರು ಒಳ್ಳೆ ಆರೋಗ್ಯ ಬಗ್ಗೆ ಕೊಟ್ಟು ಐಶ್ವರ್ಯ ಕೊಟ್ಟು ಕಾಪಾಡಲಿ. ಹಾಗೂ ಗಾನಗಂಧರ್ವ ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಸಾರ್ ಹತ್ತೊಂಬತ್ತು ನೂರ ಇಪ್ ಇಪ್ಪತ್ತೊಂಬತ್ತನೇ ಇಸ್ವಿನಲ್ಲಿ ಜನನಾದರು. ಹತ್ತೊಂಬತ್ತು ನೂರ ಐವತ್ತೊಂದನೇ ಇಸ್ವಿನಲ್ಲಿ ಪಾಪ ಸಿಂಗನಲ್ಲೂರು ಪುಟ್ಟಸ್ವಾಮಯ್ಯವರು ಕಾಲವಾದರು. ನಂತರ ಹತ್ತೊಂಬತ್ತು ನೂರ ಐವತ್ತ್ಮೂರನೇ ಇಸ್ವಿನಲ್ಲಿ ಪಾರ್ವತಮ್ಮ ರಾಜ್ಕುಮಾರ್ ಅವರನ್ನು ನಂಜನಗೂಡು ನಂಜುಂಡೇಶ್ವರ ದೇವಸ್ಥಾನದಲ್ಲಿ ಗುರುವಾರ ಹನ್ನೊಂದು ಗಂಟೆ ಹದಿನೈದು ನಿಮಿಷಕ್ಕೆ ವಿವಾಹವಾದರು.
ಹತ್ತೊಂಬತ್ತು ನೂರ ಎಪ್ಪತ್ತೆರಡನೇ ಇಸ್ವಿನಲ್ಲಿ ಬಂಗಾರದ ಮನುಷ್ಯ ಚಿತ್ರ ಎರಡು ವರ್ಷ ಸ್ಟೇಟ್ ಚಿತ್ರಮಂದಿರದಲ್ಲಿ ತೆರೆ ಕಂಡಿತ್ತು. ಚೆನ್ನಾಗಿ ಓಡ್ತು ಚಿತ್ರ. ಹತ್ತೊಂಬತ್ತು ನೂರ ಎಪ್ಪತ್ತಾರನೇ ಇಸ್ವಿನಲ್ಲಿ ನಮ್ಮ ನಾಡಿನ ನಕ್ಷತ್ರ ಅಂತ ಹೇಳ್ಬೋದು ಅಪ್ಪು ಸರ್ ಜನನ. ಅದೇ ವರ್ಷ ಮೈಸೂರು ವಿಶ್ವವಿದ್ಯಾನಿಲಯ ಡಾಕ್ಟರ್ ರಾಜ್ಕುಮಾರ್ ಸರ್ಗೆ ಡಾಕ್ಟರೇಟ್ ಬಿರುದು ಕೊಟ್ಟರು. ಭಾರತೀಯ ಚಿತ್ರರಂಗದಲ್ಲಿ ಮೊದಲನೇ ನಟ ಅಪ್ಪಾಜಿಯವರಿಗೆ ಡಾಕ್ಟರೇಟ್ ಕೊಟ್ಟರು. ಆನಂತರ ಹತ್ತೊಂಬತ್ತು ನೂರ ಎಂಬತ್ಮೂರನೇ ಇಸ್ವಿನಲ್ಲಿ ಕವಿರತ್ನ ಕಾಳಿದಾಸ ಚಿತ್ರಕ್ಕೆ ಪದ್ಮಭೂಷಣ ಬಿರುದು ಕೊಟ್ಟರು. ಅದೇ ಥರ ಹತ್ತೊಂಬತ್ತು ನೂರ ಎಂಬತ್ನಾಲ್ಕರಲ್ಲಿ ಭಕ್ತ ಪ್ರಹ್ಲಾದ ಚಿತ್ರ ಬಿಡುಗಡೆ ಆಯಿತು. ಕಪಾಲಿ ಥಿಯೇಟ್ರಲ್ಲಿ ಪಕ್ಕದಲ್ಲಿ ಒಂದು ಗಂಗಾರಾಮ್ ಬಿಲ್ಡಿಂಗ್ ಕಟ್ತಾಯಿದ್ರು. ಆದರೆ ಆಕಸ್ಮಿಕವಾಗಿ ಕಟ್ಟಡ ಬಿದ್ದೋಯ್ತು. ತುಂಬ ಜನಕ್ಕೆ ಬಹಳ ನೋವಾಯಿತು. ಆಗ ಅಪ್ಪಾಜಿಯವರು ಒಂದು ವಾರ ಊಟ ಬಿಟ್ಬಿಟ್ಟಿದ್ರು, ಹಿಂಗಾಗೋಯ್ತಲ್ಲ ನನ್ನ ಅಭಿಮಾನಿಗಳಿಗೆ ಅಂತ. ಅಂತ ಮಹಾನ್ ಮಾಣಿಕ್ಯ ನಮ್ಮ ನಾಡಿನ ಕಣ್ಮಣಿ ಡಾಕ್ಟರ್ ರಾಜ್ಕುಮಾರ್ ಸರ್. ಹತ್ತೊಂಬತ್ತು ತೊಂಬತ್ತೆರಡರಲ್ಲಿ ಕರ್ನಾಟಕ ಸರ್ಕಾರ ಕರ್ನಾಟಕ ರತ್ನ ಅಂತ ಬಿರುದು ಕೊಟ್ಟರು. ಹತ್ತೊಂಬತ್ತು ನೂರ ತೊಂಬತ್ತಾರನೇ ಇಸ್ವಿನಲ್ಲಿ ದಾದಾ ಸಾಹೇಬ ಫಾಲ್ಕೆ ಪ್ರಶಸ್ತಿ ಅಪ್ಪಾಜಿಯವರು ಕೊಟ್ಟರು. ಎರಡು ಸಾವಿರ ಇಸ್ವಿ ಭೀಮನ ಅಮಾವಾಸ್ಯೆ ಜುಲೈ ಮೂವತ್ತು ನಮ್ಮ ನಾಡ ಕಣ್ಮಣಿನ ಮರೆ ಮಾಡೋದಕ್ಕೆ ಸ್ಕೆಚ್ ಹಾಕಿ ವೀರಪ್ಪನವ್ರು ಎತ್ಕೊಂಡು ಹೋಗ್ಬಿಟ್ರು. ಅದೊಂದು ಕರಾಳ ದಿನ ನಮ್ಮ ನಾಡಿಗೆ. ಎರಡು ಸಾವಿರ ಆರನೇ ಇಸ್ವಿನಲ್ಲಿ ಅಪ್ಪಾಜಿಯವ್ರನ್ನ ಮರೆಯಲಾಗದಂತಹ ನಮ್ಮ ಭಗವಂತ ಕಣ್ಮರೆ ಮಾಡಿಬಿಟ್ರು.
ಎಲ್ಲ ನನ್ನ ಹೃತ್ಪೂರ್ವಕ ಜ ನಮಸ್ಕಾರಗಳು. ನಾನು ಮಂಜುನಾಥ್ ಬಿ ಆರ್ ಅಂದ್ಬಿಟ್ಟು ಕೆಂಗೇರಿ ಉಪನಗರದಿಂದ. ನಾನು ನಾಲ್ಕನೇ ವರ್ಷದಿಂದ ಗಾಯನದಲ್ಲಿ ತೊಡಕೊಂಡಿದ್ದೀನಿ. ಅದರಿಂದ ನನಗೆ ಇದು ಒಂದು ಕಲೆ ಬಂದಿದೆ. ಆಮೇಲೆ ಅದನ್ನು ಇವಾಗ ಫೀಮೇಲು ವಾಯ್ ಮೇಲ್ ವಾಯ್ಸಲ್ಲಿ ಹಾಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀನಿ. ಸ್ವಲ್ಪ ಪರವಾಗಿಲ್ಲ ಅಂತ ನನಗನ್ಸುತ್ತೆ.
ಸರ್, ಇವಾಗ ತನಕ ಎಷ್ಟು ಸಾಂಗ್ಸ್ ಹಾಡಿದ್ದೀರಾ ಸರ್?
ಇಲ್ಲಿವರೆಗೂ ಒಂದು ನಾಲ್ಕು ಸಾವಿರದ ಮೇಲೆ ಹಾಡು ಹೇಳಿದ್ದೀನಿ.
ಯಾವುದಾದ್ರೂ ಒಂದು ಒಳ್ಳೆ ಸಾಂಗ್ ಹಾಡ್ಬೋದಾ ಸರ್ ನೀವು? ಹಾಡಿ ಸರ್,
ಹೇಳ್ಬೋದು ಹೇಳ್ಬೋದು.
ಹೇಳಿ ಸರ್.
ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿ ತಂದ ತಣ್ಣನೆ ರಾತ್ರಿ, ಹಾಯಾಗಿ ನಾ ಮಲಗಿರಲು ಆ ದಿಂಬು ಹಾಸಿಗೆ ನನ್ನ ನುಗ್ಗಿತು, ಈ ನನ್ನ ನಲ್ಲನ ಕೂಗೆಂದಿತು.
ಚಂದಿರ ತಂದ ಹುಣ್ಣಿಮೆ ರಾತ್ರಿ, ಗಾಳಿಯು ತಂದ ತಣ್ಣನೆ ರಾತ್ರಿ, ಹಾಯಾಗಿ ನಾ ಮಲಗಿರಲು ಈ ಮಂಚ ಈ ನನ್ನ ಮಂಚವು ಏನೆಂದಿತು, ನಿನ್ನನ್ನು ಆಸೆಗೆ ನೂಕೆಂದಿತು.
ಆ ದಿಂಬು ಹಾಸಿಗೆ ನನ್ನ ನುಗ್ಗಿತು, ಈ ನನ್ನ ನಲ್ಲನ ಕೂಗೆಂದಿತು.
ಸರ್, ಇದು ಮುಂಚೆಯಿಂದ ಈಗಲಿಂದ ಪ್ರಯತ್ನ ಪಡ್ತಾರೆ ಡಬಲ್ ರೋಲ್ ಆಡೋಕ್ಕೆ, ಇಲ್ಲ ಮುಂಚೆಯಿಂದನೂ ಈ ಮಾಡ್ತಾಯಿದ್ದೀರಾ?
ನಾನು ಆಡಿಟ್ರು ಹವ್ಯಾಸಿ ಆಡಿಟ್ರಾಗಿ ವೃತ್ತಿ ಇದರಲ್ಲಿದ್ದೀನಿ. ಎರಡು ಸಾವಿರದ ಹತ್ತೊಂಬತ್ತರಿಂದ ನನಗೆ ಅರವತ್ತೆಂಟು ಅರವತ್ತೊಂಬತ್ತು ವರ್ಷ ಆದಾಗಲಿಂದ ಕರೋನಾ ಗಲಾಟೆಯಿಂದ ಯಾರೂ ನನ್ನ ಆಚೆಗೆ ಬಿಡ್ತಾ ಇರಲಿಲ್ಲ. ಆವಾಗ ಮನೆಯಲ್ಲೇ ಕೂತ್ಕೊಂಡಿದ್ದಾಗ ಸ್ಟಾರ್ ಮೇಕರು ಸ್ಟುವೆಲಲ್ಲಿ ಹಾಡೇಳಿ ಪ್ರಾಕ್ಟೀಸ್ ಮಾಡಿದ್ದೆ. ಈಗ ಒಂದು ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತರಿಂದ ಮೇಲು ಫಿಮೇಲ್ ಆವೇಶದಲ್ಲಿ ಹಾಡೋದಕ್ಕೆ ಪ್ರಯತ್ನ ಮಾಡಿದ್ದೀನಿ. ಈಗ ಸ್ಟೇಜ್ ಮೇಲೂ ಹಾಡು ಹೇಳ್ತಾ ಇದ್ದೀನಿ.
ಒಳ್ಳೇದಾಗಲಿ sir, thank you sir.
Thank you, Dhanya.
ಅವರಿಗೆ ತುಂಬ ಹೃದಯದ ಅಭಿನಂದನೆ. ಭಾಳ ಒಂದು ಸಂತೋಷದ ಸಮಾರಂಭ ಅಂದ್ಕೊಂಡಿದ್ದೀನಿ. ಈ ಸಮಾರಂಭಕ್ಕೆ ನಮ್ಮ ಎಲ್ಲ ಮಹೇಶ್ ಅವರು ಮತ್ತು ಮೂರ್ತಿಯವರು ಮತ್ತು ಮಹಿಳಾ ಗಾಯಕಿಯವರು ಭಾಳ ಪ್ರೋತ್ಸಾಹ ಕೊಡ್ತಾರೆ.
ರಾಜಣ್ಣ.
ಕನ್ನಡ ರಾಜಣ್ಣವರು ಆಗಮಿಸಿದ್ದಾರೆ, ಮತ್ತು ನಾಗರತ್ನ, ಇನ್ನೂ ಹಲವಾರು ಮಹಿಳಾ ಗಾಯಕಿಯರು ಬಂದಿದ್ದಾರೆ.
ಗಜೇಂದ್ರಣ್ಣ, ಗಜೇಂದ್ರ
ಈ ಕನ್ನಡ ಕನ್ನಡ ಕಲಾ ಸೇವೆ, ಕನ್ನಡ ಗೀತೆಗಳನ್ನ ನಾವು ಆಡದೆ ಇನ್ಯಾರು ಆಡಬೇಕು? ಅದರಿಂದ ಕನ್ನಡ ಗೀತೆ ಕಾರ್ಯಕ್ರಮ ಇರ್ಬೋದು, ಕನ್ನಡ ಕಾರ್ಯಕ್ರಮ ಇರ್ಬೋದು, ಎಲ್ಲೇ ಇರಲಿ, ತಾವೆಲ್ಲರೂ ಎಷ್ಟೇ ಮನೆಗಳಲ್ಲಿ ತಾಪತ್ರಯ ಇದ್ದೇ ಇರ್ತದೆ. ಜೀವನ ಅಂದಮೇಲೆ ಕಷ್ಟ ಸುಖ ದುಃಖ ಎಲ್ಲ ಇರುತ್ತೆ. ಅದೆಲ್ಲ ಬದಿಗೊತ್ತಿ ಕನ್ನಡ ಗಾಯಕ, ಗಾಯನ, ಕನ್ನಡದ ಕೆಲಸ, ಕನ್ನಡ ಕಲಾ ಸೇವೆ ಅಂದಾಗ ತಾವೆಲ್ಲರೂ ಎಲ್ಲೇ ಇದ್ರೂ ಯಾರೇ ಕರೆದ್ರೂ ಬಂದು ಅವ್ರ ಕೈ ಜೋಡಿಸಿ ಪ್ರೋತ್ಸಾಹ ಕೊಡಿ. ಆ ಕಲೆ ಕನ್ನಡವನ್ನು ಬೆಳೆಸುವಂಥ ಗಾಯನ ರೂಪದಲ್ಲಿ ನಾವೆಲ್ಲರೂ ಸೇರಿ ಮಾಡೋಣ. ನಮ್ಮ ಕನ್ನಡ ತಾಯಿಯ ಋಣವನ್ನು, ಈ ಭೂತಾಯಿಯ ಋಣವನ್ನು ತೀರಿಸೋಣ ಅಂತ ಹೇಳಿ ಈ ಸಮಾರಂಭದ ವ್ಯವಸ್ಥೆ ಮಾಡಿದಂಥ ಮಹೇಶ್ ಮತ್ತು ಮೂರ್ತಿ ತಂಡದವರು, ನಾಗರತ್ನ ತಂಡದವರು, ರಾಜಣ್ಣವರು ಎಲ್ರಿಗೂ ಎಲ್ಲ ಅವರು ನಿಮ್ಮನ್ನು ಕರೆಸಿದ್ದಾರೆ.
ಮಂಜು ಮಂಜುನಾಥ್ ಮಂಜುನಾಥ್
ಮಂಜು ನಮ್ಮ ಮಂಜುನಾಥ್ ಅವರು ಎಲ್ಲ ಬಂದಿದ್ದಾರೆ. ಅದ್ಭುತವಾಗಿ ಆಡ್ತೀರ. ಏನೇ ಇರಲಿ, ಕನ್ನಡ ಗೀತೆಯನ್ನು ಮಾತ್ರ ಯಾರೇ ಕರೀಲಿ ಈವೆಂಟ್ಸ್ಗೆ ದಯವಿಟ್ಟು ಬಂದು ಆಡಿ ಕನ್ನಡನ ಉಳಿಸಿ, ಬೆಳೆಸಿ, ಪ್ರೋತ್ಸಾಹಿಸಿ, ಬೆಳೆಸಿ. ನಾವು ಕನ್ನಡ ನಾಡಲ್ಲಿ ಹುಟ್ಟಿದ್ದೀವಿ. ಆ ತಾಯಿ ಋಣನ ಈ ಕಲಾ ಸೇವೆ ಕನ್ನಡ ಗಾಯನದ ಮೂಲಕ ತೀರಿಸೋಣ. ಜನರಿಗೆ ಒಳ್ಳೆ ಮನೋರಂಜನೆ ಕೊಡೋಣ, ಒಳ್ಳೊಳ್ಳೆ ಮೆಲೋಡಿ ಗೀತೆಗಳನ್ನ ಆಡಿ. ನಮ್ಮ ರಾಜ್ಕುಮಾರ್ ಅವರು ಹುಟ್ಟಿದ ದಿನ ಮೊನ್ನೆ ತಾನೇ ಆಚರಣೆ ನಾವೆಲ್ಲ ಕಡೆ ಮಾಡಿದ್ದೀವಿ. ಮತ್ತು ಪುನೀತ್ ರಾಜ್ ಅವರು ಹುಟ್ಟಿದ ದಿನವೂ ಎಲ್ಲ ಕಡೆ ನಾವು ಮಾಡ್ತಾಯಿದ್ದೀವಿ. ನೀವು ನಮ್ಮಲ್ಲೇ ಎಷ್ಟೋ ಈವೆಂಟ್ಸ್ನವರು ಕಷ್ಟದಲ್ಲಿದ್ದರೂ ಕೂಡ ಪುನೀತ್ ರಾಜ್ದು ಕಾರ್ಯಕ್ರಮನ ಮಾಡಿದ್ದಾರೆ ಅವರ ಹೆಸರಿನಲ್ಲಿ.
ನಿರಂತರವಾಗಿ.
ಎಷ್ಟೋ ನನಗೆ ಭಾಳ ಖುಷಿ ಆಯಿತು. ಅಂಥ ಮಹಾಪುರುಷರನ್ನ ನಾವು ಆ ಕನ್ನಡ ಸೇವೆಯಲ್ಲಿ ನಾವು ಅದರಲ್ಲಿ ಒಂದು ಕಿಂಚಿತ್ತು ಕನ್ನಡ ಸೇವೆ ಮಾಡೋಣ. ಹೇಗೆ ಇರಲಿ ಆಡಿ. ಇವತ್ತು ನಿಮಗೆ ನಾಳೆ ಸನ್ಮಾನ ಇದೆ, ನಾಳೆ ಅಭಿಮಾನಿಗಳು ಸಿಗ್ತಾರೆ. ಈ ಕನ್ನಡ ಸೇವೆಯಲ್ಲಿ ತೊಡಗಿಸ್ಕೊಳ್ಳಿ ಅಂತ ಹೇಳ್ತಾ ನನಗೆ ಅವಕಾಶ ಕೊಟ್ಟಂಥ ಈ ಈ ವೇದಿಕೆಗೆ ಹೊಂದಿಸಿ, ಈ ರವೀಂದ್ರ ಕಲಾಕ್ಷೇತ್ರ ಮಹಾಪುಣ್ಯಭೂಮಿ. ಇಲ್ಲಿ ಎಂತೆಂಥ ಮಹಾನ್ ಭಾವರೆಲ್ಲ ಇಲ್ಲಿ ಬಂದಾಡಿದೆ. ನಾನು ಇದು ಎಷ್ಟನೇ ಸಲನೋ ಗೊತ್ತಿಲ್ಲ. ಈ ಕಲಾಕ್ಷೇತ್ರದಲ್ಲಿ ಭಾಳಷ್ಟು ಕಾರ್ಯಕ್ರಮದಲ್ಲಿ ನನಗೆ ಸನ್ಮಾನ, ಗಾಯನ ಎಲ್ಲ ಸಿಕ್ಕಿದೆ. ನನಗೆ ಭಾಳ ಖುಷಿಯಾಗಿದೆ. ಈಗ ನೋಡಿ, ಗಾಯನ ಅಂದರೆ ನಾನು ಎಲ್ಲೇ ಇದ್ದರೂ ಏನೇ ಕೆಲಸ ಆದರೂ ಬಿಟ್ಟು ಬರ್ತೀವಿ. ಅದರಿಂದ ತಮಗೆಲ್ಲ ಒಳ್ಳೆಯದಾಗಲಿ, ಸುಖ ಸಂತೋಷ, ಸಂತೋಷವಾಗಾಡಿ, ಖುಷಿ ಖುಷಿಯಾಗಾಡಿ. ಆಡೋವಾಗ ನಿಮ್ಮ ಭಾವ ಇರಬೇಕು ಮುಖದಲ್ಲಿ, ಶ್ರುತಿ, ತಾಳ, ಸ್ವರ ಎಲ್ಲ ತಗೋಬೇಕು. ಆ ಬಿಫೋರ್ ಬೀಟ್, ಆಫ್ಟರ್ ಬೀಟ್ ಯಾವ ಸ್ಕೇಲ್ ಇದೆ, female, F minor, C minor ಅದೆಲ್ಲ ನೋಡಿಕೊಂಡು ಚೆನ್ನಾಗಿ ಆಡಬೇಕು.
ಅದನ್ನು ಗಮನ ಇಟ್ಟು ಆಡಿ. ಆಡೋವಾಗ ನೀವು ಹಾಡು ಕೇಳಬೇಕು. ಅಲ್ಲೇನೋ ಮಾತಾಡ್ತಾ ಇರ್ತೀರ, ಅಲ್ಲಿ ಯಾರೋ ಏನೋ ಹಂಗೆ ಮಾಡಬಾರ್ದು. ಆಡೋದು ನಿಮಗೋಸ್ಕರ. ನೀವು ಹಾಡು ಕೇಳಿದ್ರೆ ನೀವು ಆಡ್ತೀರ. ನೀವು ಹಾಡು ಕೇಳಲಿಲ್ಲ ಅಂದರೆ, ಗಮನ ಕೊಡಲಿಲ್ಲ, ಉದಾಸೀನ ಮಾಡಿದ್ರೆ, ಇಂಥ ಒಂದು ಪುಣ್ಯ ಕಲಾಕ್ಷೇತ್ರಕ್ಕೆ ಬಂದು ದಯವಿಟ್ಟು ಹಾಡು ಕೇಳಿ ಚೆನ್ನಾಗಿ ಆಡಿ.
ಆಮೇಲೆ ನಿಮ್ಮ ಅಣ್ಣನ ಮಗ ಚಾನಲ್ಲು, ನಿಮ್ಮ ಅಣ್ಣನ ಮಗ ಚಾನಲ್ಗೆ ಆಲ್ the best.
ಇಷ್ಟನ್ನು ಹೇಳ್ತಾ ನಿಮ್ಮ ಅಣ್ಣನವರ ಚಾನಲ್ ಅವ್ರಿಗೆ ಆಲ್ the best.
ನಿಮ್ಮ ಅಣ್ಣನ ಮಗ.
ನಿಮ್ಮ ಅಣ್ಣನ ಮಗನವ್ರಿಗೆ ಈ ಚಾನಲ್ಗೆ ಆಲ್ the best.
ನಿಮ್ಮ ಅಣ್ಣನ ಮಗ
ಇನ್ನೂ ಈ ಚಾನಲ್ಲು ನಮ್ಮ ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ಬೆಳೀಲಿ ಅಂತ ಹೇಳಿ, ಅದಕ್ಕೆ ನಮ್ಮೆಲ್ಲ ಪ್ರೋತ್ಸಾಹ ಇರುತ್ತೆ ಅಂತ ಹೇಳಿ ಈ ಸಂದರ್ಭದಲ್ಲಿ ತಾವು ಬಂದಿದ್ದಕ್ಕೆ ತಮಗೂ ಅಭಿನಂದನೆ.
ಬಂಗಾರದ ಮುತ್ತು ಡಾಕ್ಟರ್ ರಾಜಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಅಧ್ಯಕ್ಷರಾದ ನಾನು ಮೂರ್ತಿಯವರು ಏನು ಕೇಳ್ಕೊಂತಾರೆ ಅಂದರೆ, ಇವರೆಲ್ಲ ಸ ಎಲ್ಲ ಕಲಾವಿದರು, ಎಲ್ಲ ಗಾಯಕರು ಬಂದು ನನಗೆ ರಾಜಣ್ಣ ಮತ್ತು ಬ ಮಹೇಶು ಮತ್ತು ಮಂಜು ಮಂಜು ಸರ್ ಅವರು ಮತ್ತು ಮೇಡಮ್ ಮೇಡಮ್ ನಾಗರತ್ನ ಮೇಡಮ್ ಅವರು ಎಲ್ಲರೂ ನನಗೆ ಎಂಕರೇಜ್ ಮಾಡಿ, ಇವತ್ತು ಕಾರ್ಯಕ್ರಮ ಬೇಡ ಅಂದ್ಬಿಟ್ಟು ನಾನು ಕ್ಯಾನ್ಸಲ್ ಮಾಡೋಣ ಅಂದರೆ, ಬೇಡ ಏನಕ್ಕೆ ಇದು ಮಾಡ್ತೀರಾ, ಎಲ್ಲ ನಾವೆಲ್ಲ ಬಂದು ಸಹಕಾರ ಕೊಡ್ತೀವಿ ಅಂದ್ಬಿಟ್ಟು ಬಂದ್ಬಿಟ್ಟು ಎಲ್ಲ ಗಾಯಕರು ಬಂದು ಗಾಯಕರು ಗಾಯಕ ಗಾಯಕರು ಬಂದ್ಬಿಟ್ಟು ನನಗೆ ಎಂಕರೇಜ್ ಮಾಡಿದ್ದಾರೆ. ನಾನು ಅವರಿಗೆ ಕೃತಜ್ಞ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಬಂಗಾರದ ಮುತ್ತು ಡಾಕ್ಟರ್ ರಾಜಕುಮಾರ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಅಧ್ಯಕ್ಷರಾದ ನಾನು ಮೂರ್ತಿಯವರು ಏನು ಕೇಳ್ಕೊಂತಾರೆ ಅಂದರೆ, ಇವರೆಲ್ಲ ಸ ಎಲ್ಲ ಕಲಾವಿದರು, ಎಲ್ಲ ಗಾಯಕರು ಬಂದು ನನಗೆ ರಾಜಣ್ಣ ಮತ್ತು ಬ ಮಹೇಶು ಮತ್ತು ಮಂಜು ಮಂಜು ಸರ್ ಅವರು ಮತ್ತು ಮೇಡಮ್ ಮೇಡಮ್ ನಾಗರತ್ನ ಮೇಡಮ್ ಅವರು ಎಲ್ಲರೂ ನನಗೆ ಎಂಕರೇಜ್ ಮಾಡಿ, ಇವತ್ತು ಕಾರ್ಯಕ್ರಮ ಬೇಡ ಅಂದ್ಬಿಟ್ಟು ನಾನು ಕ್ಯಾನ್ಸಲ್ ಮಾಡೋಣ ಅಂದರೆ, ಬೇಡ ಏನಕ್ಕೆ ಇದು ಮಾಡ್ತೀರಾ, ಎಲ್ಲ ನಾವೆಲ್ಲ ಬಂದು ಸಹಕಾರ ಕೊಡ್ತೀವಿ ಅಂದ್ಬಿಟ್ಟು ಬಂದ್ಬಿಟ್ಟು ಎಲ್ಲ ಗಾಯಕರು ಬಂದು ಗಾಯಕರು ಗಾಯಕ ಗಾಯಕರು ಬಂದ್ಬಿಟ್ಟು ನನಗೆ ಎಂಕರೇಜ್ ಮಾಡಿದ್ದಾರೆ. ನಾನು ಅವರಿಗೆ ಕೃತಜ್ಞ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ.
ಸ್ವಾಗತ ಎಲ್ಲರಿಗೂ. ಹಾಗೆ ಎಲ್ಲರೂ ತಾಯಂದಿರನ್ನ ಪ್ರೀತಿಸಬೇಕು, ಗೌರವಿಸ್ಬೇಕು, ಇರೋವರೆಗೂ ಕೂಡ ಅವರ ನೆನಪಲ್ಲೇ ಕೂಡ ಇರಬೇಕು. ಹಾಗೆ ಈ ಒಂದು ಗಾಯನ ಕಾರ್ಯಕ್ರಮದಲ್ಲಿ ಹೇಳ್ಬೇಕಂದ್ರೆ ನಾನು ಎರಡು ವರ್ಷ ಆಯಿತು ಈ ಕಾರ್ಯಕ್ರಮಕ್ಕೆ ಬಂದು. ಸೊ ನನಗೆ ಎಲ್ಲೋ ಹಾಡಬೇಕು ಅನ್ನೋ ಹುಚ್ಚು ನನಗೆ ಇದ್ದರೂ ಕೂಡ ನನಗೆ ವೇದಿಕೆ ಸಿಗ್ತಾ ಇರಲಿಲ್ಲ. ಸೊ ಹಾಗಾಗಿ ಯಾರೋ ನನಗೆ ವೇದಿಕೆಯನ್ನು ಕೊಟ್ಟ ಮೇಲೆ ನನಗೆ ನಾನೊಬ್ಬ ಗಾಯಕಿ ಕೂಡ ಅಂತ ನಾನು ಹೆಸರು ಮಾಡಿಕೊಂಡೆ. ಹಾಗೆ ಕೂಡ ಇಲ್ಲಿ ಎಲ್ಲ ಗಾಯಕರಿಗೂ ಅದೇ ಹೇಳೋದು, ಅವ್ರು ಹಾಡಬೇಕು ಅಂತ ಇಷ್ಟ ಇದೆ, ಆದರೂ ಕೂಡ ವೇದಿಕೆ ಸಿಗಲ್ಲ. ವೇದಿಕೆ ಸಿಕ್ಕಿದಾಗ ಕೂಡ ಅವರು ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಬೇಕು. ಈ ಗಾಯನ ಕಾರ್ಯಕ್ರಮ ಬಂದು ಬಂದಾಗಿಂದ ಎಲ್ಲರೂ ಕೂಡ ಒಂದು ರೀತಿಯಲ್ಲಿ ಒಳ್ಳೆ ಸಿಂಗರ್ಸ್ಗಳಾಗಲಿಕ್ಕೆ ತುಂಬ ಪ್ರಯತ್ನ ಪಡ್ತಾ ಇದ್ದಾರೆ. Thank you so much ಅವ್ರಿಗೆಲ್ಲ. ಹಾಗೆ ಕೂಡ ಕಾರ್ಯಕ್ರಮನ ಮಾಡ್ತಾನೆ ಇದ್ದಾರೆ, ಮತ್ತು ಬಡವ್ರಿಗೆ ಅವ್ರಿಗೆ ಇವ್ರಿಗೆಲ್ಲ ಕೂಡ ಕಾರ್ಯಕ್ರಮ ಮಾಡಿ ಒಂದು ಒಳ್ಳೆಯದನ್ನು ಮಾಡ್ತಾ ಇದ್ದಾರೆ. ಹೀಗೆ ಕಾರ್ಯಕ್ರಮ ಮುಂದುವರಲಿ ಅಂತ ನಾನು ಒಂದು ವೇದಿಕೆಯಲ್ಲಿ ಕೇಳ್ಕೊತೀನಿ. ಜೈ ಹಿಂದ್, ಜೈ ಕರ್ನಾಟಕ.